ನಮಸ್ಕಾರ. ಜ್ಞಾನ ಮತ್ತು ವಿಜ್ಞಾನದ ಸಂಗಮವೇ ಈ ನಿಮ್ಮ ಆಯುಷ್ಮಾನ್ ಭವ ಕಾರ್ಯಕ್ರಮ. ಒತ್ತಡದ ಈ ಬದುಕಿನಲ್ಲಿ ಕ್ರಿಯಾಶೀಲ ಆರೋಗ್ಯವಂತ ಜೀವನ ನಡೆಸೋದು ನಿಜಕ್ಕೂ ಸವಾಲು. ವಿವಿಧ ಆರೋಗ್ಯ ರಕ್ಷಣೆಯ ಬಗ್ಗೆ, ವಿವಿಧ ಆರೋಗ್ಯ ಸಮಸ್ಯೆಗಳ ಬಗ್ಗೆ ತಜ್ಞ ವೈದ್ಯರು ಸಲಹೆ ಸೂಚನೆಗಳನ್ನು ನೀಡುತ್ತಾರೆ. ನೀವು ನಿಮ್ಮ ಮನೆಯಲ್ಲಿಯೇ ಕುಳಿತು ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಪಡೆಯಬಹುದು. ಇದು Asianet Suvarna News ನ ವಿಶೇಷ. ನಾನು ಅಮೃತಾ ಗೌಡ. Childhood obesity, ಮಕ್ಕಳಲ್ಲಿ ಬೊಜ್ಜು ಯಾಕಾಗತ್ತೆ, ಯಾವಾಗತ್ತೆ, ಜೊತೆಗೆ ಬೊಜ್ಜುತನ ಇದ್ದಾಗ, ಒಬೆಸಿಟಿ ಹೆಚ್ಚಾದಾಗ ಏನೆಲ್ಲ ಸಮಸ್ಯೆಗಳಾಗಬಹುದು, ನಮ್ಮ ಮಗು ಒಬೀಸ್ ಆಗ್ತಾ ಇದೆ ಅಂತ ಪೇರೆಂಟ್ಸ್ ಹೇಗೆ ತಿಳ್ಕೋಬೇಕು, ಜೊತೆಗೆ ಇದಕ್ಕಿರುವಂತಹ ಟ್ರೀಟ್ಮೆಂಟ್ ಆಪ್ಷನ್ ಏನು, ಯಾವ ರೀತಿಯ ಕಾಂಪ್ಲಿಕೇಶನ್ಸ್ ಆಗಬಹುದು, ಇದೆಲ್ಲವನ್ನ ತಿಳಿಸ್ಕೊಡೋಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ DYU women and child ಕೇರ್ನ director, ಮಕ್ಕಳ ತಜ್ಞರಾದಂತಹ ಡಾಕ್ಟರ್ ಪ್ರಶಾಂತ್ ಗೌಡ ಅವರಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ ನಮಸ್ಕಾರ.
ಮಕ್ಕಳ ಸಮಸ್ಯೆ ಬಗ್ಗೆ ಸಾಕಷ್ಟು ಗಮನ ಕೊಟ್ಟು ಹಲವಾರು ವರ್ಷಗಳಿಂದ ಸಾಕಷ್ಟು ಸಮಸ್ಯೆಗಳನ್ನ ಟ್ರೀಟ್ ಮಾಡ್ತಾ ಬಂದಿದ್ದೀರಿ. ಅದರಲ್ಲಿ ಒಂದು ಮುಖ್ಯವಾದಂತಹ ಸಮಸ್ಯೆ ಅಂದ್ರೆ ಮಕ್ಕಳಲ್ಲಿ ಒಬೆಸಿಟಿ ಇರೋದು, childhood obesity. So what is this childhood obesity doctor?
Childhood obesity ಅಂತಂದ್ರೆ ನಾವು ಅಂದ್ರೆ ನಮ್ಮ ದೇಹದಲ್ಲಿ ತೂಕ ಆದಾಗ ಅದನ್ನ over weight, normal weight, under weight, normal weight, over weight ಮತ್ತೆ ಒಬೆಸಿಟಿ, ಈ ತರ ನಾವು ಕ್ಲಾಸಿಫೈ ಮಾಡ್ತೀವಿ. ಸೊ ಮಕ್ಕಳಲ್ಲಿ ಒಬೆಸಿಟಿ ಅಂತ ನಾವು ಹೇಳಬೇಕು ಅಂತಂದ್ರೆ ಕೆಲವೊಂದು ಎರಡು ಮೂರು ಡೆಫಿನೇಷನ್ಸ್ಗಳಿದಾವೆ. ಆಸ್ ಪರ್ ಬುಕ್ಸ್ ತಗೊಂಡ್ರೆ ನಮ್ದು ಬಿ ಎಂ ಐನ ಕ್ಯಾಲ್ಕುಲೇಟ್ ಮಾಡಿ ಅದರಲ್ಲಿ eighty fifth centile to eighty fifth centile ತನಕ ನಾರ್ಮಲ್ ವೇಟ್ ಅಂತ ಹೇಳ್ತೀವಿ. Eighty fifth centile to ninety fifth centile over weight ಅಂತ ಹೇಳ್ತೀವಿ. ನೈಂಟಿ ಫಿಫ್ತ್ ಸೆಂಟೈಲ್ ಮೇಲೆ ಚಾರ್ಟ್ ಅಲ್ಲಿ ಬಂದ್ರೆ ಅದಕ್ಕೆ ಒಬೆಸಿಟಿ ಅಂತ ಹೇಳ್ತೀವಿ. ಇದು ಒಂದು ಡೆಫಿನೇಷನ್. ಮತ್ತೊಂದು ಡೆಫಿನೇಷನ್ ಅಲ್ಲಿ ಡಬ್ಲ್ಯೂ ಎಚ್ ಒ ಡೆಫಿನೇಷನ್ ಮತ್ತೆ ಯು ಕೆ ಅವ್ರದ್ದು ಡೆಫಿನೇಷನ್ ಹೇಗಿದೆ ಅಂತಂದ್ರೆ ಟೂ ಸ್ಟ್ಯಾಂಡರ್ಡ್ ಡಿವಿಯೇಷನ್ ಇಂದ ಪ್ಲಸ್ ಮೈನಸ್ ಇದ್ದಾಗ ಅಂದ್ರೆ ninety first to ninety eight centile ಬಂದ್ರೆ ಅದಕ್ಕೆ ನಾವು ಓವರ್ ವೇಟ್ ಅಂತ ಹೇಳ್ತೀವಿ. ನೈಂಟಿ ಏಟ್ ಸೆಂಟೈಲ್ ಮೇಲ್ ಬಂದ್ರೆ ಒಬೆಸಿಟಿ ಅಂತ ಹೇಳ್ತೀವಿ. ಥರ್ಡ್ ಡೆಫಿನೇಷನ್ ಅಂತಂದ್ರೆ ಇಂಟರ್ನ್ಯಾಷನಲ್ ಒಬೆಸಿಟಿ ಟಾಸ್ಕ್ ಫೋರ್ಸ್ ಅಂತ ಇದೆ. ಅದು ತುಂಬಾ ಸ್ಟ್ರಿಂಜೆಂಟ್. ಅದು ಮಕ್ಕಳದು ತೂಕನ ಅಡಲ್ಟ್ ಬಿ ಎಂ ಐಗೆ equivalent to adult B M ಐಗೆ calculate ಮಾಡ್ಕೊಂಡು ಬಂದ್ರೆ ಅದು approximately around ninety nine centile percentile ಮೇಲ್ ಬಂದ್ರೆ ಅದಕ್ಕೆ ನಾವು ಒಬೆಸಿಟಿ ಅಂತ ಹೇಳ್ತೀವಿ ಮಕ್ಕಳಲ್ಲಿ. ಇದು ಬುಕ್ಕಲ್ಲಿ ಬರುವಂತ ಡೆಫಿನೇಷನ್. ಅಂದ್ರೆ ಇನ್ನೂ ಬಹಳ ಸಾಧಾರಣವಾಗಿ ಹೇಳಬೇಕು ಅಂತಂದ್ರೆ ಅವ್ರಿಗೆ ಏಜ್ಗಿಂತ ಜಾಸ್ತಿ ವೇಟ್ ಇದ್ರೆ, ಎಕ್ಸ್ಪೆಕ್ಟೆಡ್ ವೇಟ್ ಇದ್ರೆ ಅದಕ್ಕೆ ಓವರ್ ವೆಯ್ಟು, ಮತ್ತು ತುಂಬಾ ಜಾಸ್ತಿ ಇದ್ರೆ ಒಬೆಸಿಟಿ ಅಂತ ನಾವು ಒಂದು ಕಾಮನ್ ಟರ್ಮಲ್ಲಿ ಹೇಳಬೇಕು ಅಂದ್ರೆ ಇದಕ್ಕೆ ಅದ್ರ ಆಕ್ಚುಯಲ್ ಡೆಫಿನೇಷನ್.
ಒಬೀಸ್ ಅಂತ ಗೊತ್ತಾಗ ಗೊತ್ತಾಗತ್ತೆ, ಅದಕ್ಕೆ ನಾನಾ ತರದ ರೀಸನ್ಸ್ ಇರಬಹುದು. ಸೊ ಒಂದಷ್ಟು ರೀಸನ್ಗಳನ್ನ ನೀವು ಲಿಸ್ಟ್ ಔಟ್ ಮಾಡೋದಾದ್ರೆ ಡಾಕ್ಟರ್, ಈ ಒಬೆಸಿಟಿ ಅನ್ನೋದು ಮಕ್ಕಳಲ್ಲಿ ಯಾಕೆ ಆಗಬಹುದು?
ಚಿಕ್ಕವ್ರು ಇರ್ಬೋದು, ದೊಡ್ಡವ್ರು ಇರ್ಬೋದು, ನಮ್ಮಲ್ಲಿ ಒಳಗಿರುವಂತ ಒಂದು ಪ್ರಾಬ್ಲಮ್ಸ್ಗಳಿರ್ಬೋದು ಅಥವಾ ಹೊರಗಡೆ ಬರುವಂತ ಪ್ರಾಬ್ಲಮ್ಸ್ ಇರ್ಬೋದು. ಒಳಗಿರುವಂತ ಪ್ರಾಬ್ಲಮ್ಸ್ ಅಂದ್ರೆ ಜೆನೆಟಿಕ್. ಈಗ ಫ್ಯಾಮಿಲಿಯಲ್ಲಿ ಜೆನೆಟಿಕ್ ಇಶ್ಯೂಸ್ ಇದ್ದಾಗ, ಫ್ಯಾಟ್ ಪುಟಿಂಗ್ ಟೆಂಡೆನ್ಸಿ ಇದ್ದಾಗ, ಅಥವಾ ಈಟಿಂಗ್ ಡಿಸಾರ್ಡರ್ ಅಂತ ಹೇಳ್ತೀವಿ. ಔಟ್ಸೈಡ್ ಅಂತ ಬಂದಾಗ ಒಂದು ಸ್ಕ್ರೀನ್ ಟೈಮ್ ಮಕ್ಕಳಲ್ಲಿ, ಇನ್ನೊಂದು ಪರ್ವೇಸಿವ್ ಫುಡ್ ಆಡ್ಸ್ ಅಂತ ಹೇಳ್ತೀವಿ. ಅಂತಂದ್ರೆ ಆ, ಕೆಲವೊಂದು ಹೈ ಶುಗರ್ ಕಂಟೆಂಟ್ ಇರೋ ಫುಡ್ಡನ್ನ ಸೆಲೆಬ್ರಿಟೀಸ್ ಇರ್ಬೋದು ಅಥವಾ ಯಾವ್ದಾದ್ರು ಪಬ್ಲಿಕ್ ಫಿಗರ್ ಅದನ್ನ ಅಡ್ವರ್ಟೈಸ್ ಮಾಡಿದಾಗ ಅದರಿಂದ ಮಗುಗೆ ಆ, ತಿನ್ಬೇಕು ಅಥವಾ ದೊಡ್ಡವ್ರಿಗೆ ಅಥವಾ ಯಾರೇ ಒಬ್ರಿಗೆ ಅದನ್ನ ಮಾಡಬೇಕು, ಅದು it's fine ಅನ್ನೋ ತರ ಬರೋ ಬಂದಾಗ ಅದು ಒನ್ ಆಫ್ the reasons ಇರ್ಬೋದು. ಅಥವಾ lack of regulations about the food ಇರ್ಬೋದು. ಅಂದ್ರೆ ಈಗ ಒಂದು ಫುಡ್ ಕಂಟೆಂಟ್ ಅಲ್ಲಿ ಈಗ ನೀವು ಸಿಂಗಾಪುರ್ ಮತ್ತು ಬೇರೆ ದೇಶಗಳಲ್ಲಿ ಇವಾಗ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಕಲರ್ ಕೋಡಿಂಗ್ ಮಾಡ್ತಾ ಇದಾರೆ. ಸೊ ಹೈ ಕ್ಯಾಲರಿ ಬಂದಾಗ ಅದಕ್ಕೊಂದು ಕಲರ್ ಕೊಡ್ತಾರೆ, ಲೋ ಕ್ಯಾಲರಿಗೆ ಹೆಲ್ದಿ ಫುಡ್ಗೆ ಒಂದು ಕಲರ್ ಕೊಡ್ತಾರೆ. ಸೊ ಇದೆಲ್ಲವೂ one of the major reasons ಈ ಒಂದು ಒಬೆಸಿಟಿ ಬರೋದಕ್ಕೆ. ಮತ್ತು ಸ್ಕೂಲಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ಸ್ ಕಡಿಮೆ ಇದ್ದಾಗ ಅಥವಾ ಮಕ್ಕಳಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್, ಪೇರೆಂಟ್ಸ್ ಅಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಕಡಿಮೆ ಇದ್ದಾಗ್ಲೂ ಕೂಡ ಈ ಒಬೆಸಿಟಿ ಅನ್ನೋದು, ಅಂದ್ರೆ ಬೇಸಿಕಲಿ ಇದು ಬರೀ ಒಂದು ಊಟ ತಿನ್ನೋದ್ರಿಂದ ಒಂದೇ ಅಂತಲ್ಲ, ನಾನಾ ಕಾರಣಗಳಿಂದ ಈ ಒಬೆಸಿಟಿ ಅನ್ನೋದು ಬರ್ಬೋದು ಮಕ್ಕಳಲ್ಲಿ.
ಒಬೆಸಿಟಿಯಿಂದ ಒಂದಷ್ಟು ಕಾಂಪ್ಲಿಕೇಶನ್ಸ್ ಮಕ್ಕಳಲ್ಲಿ ಆಗತ್ತೆ ಅಂತಂದಾಗ what might be those doctor?
ಇಂಡಿಯಾದಲ್ಲಿ ನಾವು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡ್ರೆ around three point three crores ಮಕ್ಕಳು ಈಗಿನ ಮಟ್ಟಿಗೆ three point three to approximately around four crores ಮಕ್ಕಳಲ್ಲಿ ಇವಾಗ ಒಬೆಸಿಟಿ ಮತ್ತು ಓವರ್ ವೇಟ್ ಇರುವಂಥದ್ದು.
Hmm
ಅದು twenty thirty five expected eight point five crores to ten crores ಅಂತ ಹೋಗ್ಬೋದು ಅನ್ನೋದು ಒಂದಿದೆ. ಪ್ಲಸ್ ಈಗ ಲೇಬರ್ ಸ್ಪೇರಿಂಗ್ ಟೆಕ್ನಾಲಜಿ ಡಿವೈಸಸ್ ಬರೋದ್ರಿಂದ, ಕೂತಿ ಜಾಗದಲ್ಲಿ ಎಲ್ಲ ನಮಗೆ ಬರೋದ್ರಿಂದ, ಸೊ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಇವೆಲ್ಲವೂ ಕೂಡ ಸ್ಟ್ಯಾಟಿಸ್ಟಿಕ್ಸ್ ಇನ್ಕ್ರೀಸ್ ಆಗ್ತಾ ಇದೆ. ಅಂತಂದ್ರೆ one in every four kids ನಮಗೆ risk for obesity, over weight ಆಗುವಂತ ಸಾಧ್ಯತೆಗಳು ಜಾಸ್ತಿ ಇರ್ತದೆ ಮಕ್ಕಳಲ್ಲಿ. ಫಸ್ಟ್ ಆಫ್ ಆಲ್ ಏನಾಗುತ್ತೆ ಅಂದ್ರೆ, ಒಬೆಸಿಟಿ ಓವರ್ ವೇಟ್ ಬಂದಾಗ ಮಕ್ಕಳು ವಿಚಾರದಾಗ ನಾವು ಸ್ಪೆಸಿಫಿಕ್ ಆಗಿ ತಗೊಂಡ್ರೆ, ಒಂದು ಅವ್ರಿಗೆ ಸ್ಕೂಲ್ಗೆ ಹೋದಾಗ ಅವ್ರಿಗೆ ಬುಲಿಂಗ್ ಆಗ್ಬೋದು, ಅಥವಾ ನೀನು ದಪ್ಪ, ನೀನು ದಪ್ಪ, ನೀನು ಆನೆ ಅನ್ನೋದು, ಅಥವಾ ಒಂದು ಅಬ್ಯೂಸಿವ್ ವರ್ಡ್ಸ್ ಯೂಸ್ ಮಾಡೋದಿರ್ಬೋದು. ಅದರಿಂದ ಮೆಂಟಲ್ ಸ್ಟ್ರೆಸ್ ಆಗ್ಬೋದು ಮಕ್ಕಳಿಗೆ, low self esteem, low confidence, ಮತ್ತೆ ಭಯ ಬರ್ಬೋದು ಪಬ್ಲಿಕಲ್ಲಿ ಹೋಗೋದಕ್ಕೆ, ಬಟ್ಟೆ ಹಾಕೊಳ್ಳೋದಕ್ಕೆ ಭಯ ಬರ್ಬೋದು, ನಡೆದ್ರೆ ಭಯ ಬರ್ಬೋದು. ಮತ್ತೆ ಅದರಿಂದ ಎಲ್ಲವೂ ಕೂಡ ಮತ್ತೆ ಬಿಂಜ್ ಈಟಿಂಗು, ಡಿಪ್ರೆಷನ್ನು ಅದಕ್ಕೆ ಆ್ಯಡ್ ಮಾಡ್ಬೋದು. ಅದಲ್ದಲ್ಲಿ ಇದು ಶಾರ್ಟ್ ಟರ್ಮು. ಅದಲ್ದಲೇನು ಕೂಡ ಮಕ್ಕಳಲ್ಲಿ ಓವರ್ ವೇಟ್ ಆದಾಗ ಲಿವರ್ ತುಂಬ, ಅಂದ್ರೆ ಈಗ ಫ್ಯಾಟ್ ಸೆಲ್ಸ್ ನಮ್ಮ ಬಾಡಿಯಲ್ಲಿ ಅಥವಾ ಶುಗರ್ ಕಂಟೆಂಟ್ ನಾವು ಜಾಸ್ತಿ ತಗೋತಾ ಇದ್ರೆ ಫಸ್ಟ್ ಅಫೆಕ್ಟ್ ಆಗುವಂಥದ್ದು ಲಿವರ್. ಸೊ ಲಾಂಗ್ ಟರ್ಮಲ್ಲಿ ಅವ್ರಿಗೆ In a span of next fifteen twenty years ಅಲ್ಲಿ ಅವ್ರಿಗೆ ಲಿವರ್ ಪ್ರಾಬ್ಲಮ್ಸ್ ಬರ್ಬೋದು, ಸಿರೋಸಿಸ್ ಲಿವರ್ ಆಗ್ಬೋದು, ಲಿವರ್ ಫೇಲ್ಯೂರ್ಸ್ ಆಗ್ಬೋದು, ನಾನ್ ಆಲ್ಕೋಲಿಕ್ ಲಿವರ್ ಸಿರೋಸಿಸ್ ಬರ್ಬೋದು, try fat lipid profile disarrangements ಆಗೋದ್ರಿಂದ ಅವ್ರಿಗೆ ಸ್ಟ್ರೋಕ್ಸ್ ಇರ್ಬೋದು, ಅಥವಾ ಹಾರ್ಟ್ ಅಟ್ಯಾಕ್ ಇರ್ಬೋದು, ಹಾರ್ಟ್ ಇಶ್ಯೂಸ್ ಇರ್ಬೋದು, ಡಯಾಬಿಟೀಸು, ಹೈಪರ್ ಟೆನ್ಷನ್ನು, ಇವೆಲ್ಲವೂ ಕೂಡ ಒಂದು ಲಿಸ್ಟು ದೊಡ್ಡದೇ ಇರುತ್ತೆ. ಅಂದ್ರೆ ಎಲ್ಲ ಆರ್ಗನ್ಸ್ಗೂ ಕೂಡ ಶುಗರ್ ಅಥವಾ ಒಬೆಸಿಟಿ, ಓವರ್ ವೇಟ್ ಆದಾಗ ಅಫೆಕ್ಟ್ ಆಗುತ್ತೆ.
ಹ್ಮ್
ಸೊ ಹಾಗಾಗಿ ಲಾಂಗ್ ಟರ್ಮ್, ಶಾರ್ಟ್ ಟರ್ಮ್ ಎರಡನ್ನೂ ತಗೊಂಡ್ರೆ ಒಂದು ಮಾನಸಿಕವಾಗಿಯೂ ಅಫೆಕ್ಟ್ ಆಗುತ್ತೆ, ದೈಹಿಕವಾಗಿಯೂ ಅಫೆಕ್ಟ್ ಆಗುತ್ತೆ.
ಮಕ್ಕಳಂದ್ರೆ like they are tend to eat junks, junk food ತಿನ್ಬೇಕು, ಏನಾದ್ರೂ ತಿನ್ಲೇಬೇಕು ಅಂತ ಹಠ ಮಾಡ್ತಾರೆ. ನಾರ್ಮಲ್ ಆಗಿ ಹೆಲ್ದಿಯಾಗಿ ತಿನ್ಸೋಕ್ ಹೋದ್ರೆ ಅಳ್ತಾರೆ. ಆ ಪೇರೆಂಟ್ಸ್ ಏನ್ ಮಾಡ್ತಾರೆ, ಏನಾದ್ರೂ ಕೊಡೋಣ ಅನ್ನೋ ರೀತಿ ಜಂಕ್ ಫುಡ್ ಅನ್ನ ಕೊಡ್ತಾ ಬರ್ತಾರೆ. ಬಟ್ ಈ ಪ್ರಾಕ್ಟೀಸು ಅವ್ರ ಒಬೆಸಿಟಿಗೆ ಲೀಡ್ ಆಗತ್ತೆ ಅಂತಂದಾಗ ಅದನ್ನ ಅವಾಯ್ಡ್ ಮಾಡ್ಬೇಕು, ಕಮ್ಮಿ ಮಾಡ್ಬೇಕು ಅಂತಂದ್ರೆ how to do it ಅಂತ ಡಾಕ್ಟರ್?
ಈಗ ಏನಾಗಿದೆ ಅಂತಂದ್ರೆ ಮಕ್ಕಳಲ್ಲಿ ಈಗ ನೀವು ಒಂದು ಒಂದು ಆರ್ಡರ್, ಈಗ ನಿಮಗೆ ಕ್ಯಾಲರೀಸ್, ನಿಮ್ಗೆ ಊಟ ಬೇಕು ಅಂತಂದ್ರೆ twenty four twenty four bar seven Swiggy ಇರ್ಬೋದು, ಝೊಮ್ಯಾಟೊ ಇರ್ಬೋದು, ಬ್ಲಿಂಕಿಟ್ ಇರ್ಬೋದು, ಜೆಪ್ಟೋ ಇರ್ಬೋದು, ಎಲ್ಲ fast commerce food delivery system ಬರೋದ್ರಿಂದ ಒಂದು ನೀವು ಆರ್ಡರ್ ಮಾಡಿದ್ರೆ ಇಮಿಡಿಯೇಟ್ ಹತ್ತು ನಿಮಿಷಕ್ಕೆ ಬರುತ್ತೆ, ಕೂತಿದ್ದ ಜಾಗದಲ್ಲೇ ಬರುತ್ತೆ. ನೀವು ನಡ್ಕೊಂಡು ಹೋಗಿ ತಿಂದ್ಬಿಟ್ಟು ಬರಬೇಕು ಅನ್ನೋ ಕಾನ್ಸೆಪ್ಟ್ ಇಲ್ಲ. ಸೊ ಒಂದು ಫ್ಯಾಮಿಲಿ ಟೈಮ್ ಕಡಿಮೆ ಆಗುತ್ತೆ, ಕ್ವಿಕ್ ಡೆಲಿವರಿ ಇರೋದ್ರಿಂದ ಕ್ವಿಕ್ ಆಗಿ ನೀವು ತಗೋತೀರಾ, ಕ್ವಿಕ್ ಆಗಿ ಕನ್ಸ್ಯೂಮ್ ಮಾಡ್ತೀರಾ, ನಿಮ್ಮ ಮೈಂಡಿಗೆ ಆ ಒಂದು ಡೈವರ್ಟ್ ಮಾಡೋದಕ್ಕೆ ಟೈಮ್ ಕೊಡೋದಿಲ್ಲ.
ಹ್ಮ್
ಸೊ ಹಾಗಾಗಿ ಇವೆಲ್ಲವನ್ನು ನಾವು ಏನಕ್ಕೆ ಇದನ್ನ ಮೆನ್ಷನ್ ಮಾಡ್ತಾ ಇದ್ರೆ ಇದೆಲ್ಲವನ್ನು ಕೂಡ ನಾವು ಪ್ರಿವೆಂಟ್ ಮಾಡಬೇಕಾಗತ್ತೆ. ಪ್ಲಸ್ ಕಲರ್ ಕೋಡಿಂಗ್ ಮಾಡಬೇಕಾಗತ್ತೆ. ಫಸ್ಟ್ ನಾವು ಫಸ್ಟ್ ಈಗ ನಾವು ಫ್ಯಾಮಿಲಿ ಅಂತ ಬಂದಾಗ ಫಸ್ಟ್ ತಂದೆ ತಾಯಿ ಒಂದು ಮನಸ್ಸಲ್ಲಿ ಏನು ಇಟ್ಕೋಬೇಕು ಅಂತಂದ್ರೆ, ಬೆಳ್ಳಗಿರೋದೆಲ್ಲ ಹಾಲಲ್ಲ, ದಪ್ಪಗಿರೋ ಮಕ್ಕಳೆಲ್ಲ ಹೆಲ್ದಿ ಅಲ್ಲ.
ಹ್ಮ್
ಸೊ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ. ಊಟ ಬಲ್ಲವನಿಗೆ ರೋಗವಿಲ್ಲ ಅಂತಂದ್ರೆ ಅವ್ರು ಏನು, what to eat, when to eat, how much to eat, ಈ ಮೂರು ಕ್ವಶನ್ಸ್ನ ಕರೆಕ್ಟಾಗಿ ಆನ್ಸರ್ ಮಾಡಬೇಕು. ಸೊ ಇದನ್ನ ನಾವು ಕರೆಕ್ಟಾಗಿ ಅದನ್ನ ಫಸ್ಟ್ ಮಕ್ಕಳಲ್ಲಿ ಪ್ರಾಕ್ಟೀಸ್ ಮಾಡಿಸ್ಬೇಕು. ಏಳು ಗಂಟೆ ಮೇಲೆ ತಿನ್ನಬಾರ್ದು, ತ್ರೀ ಮೀಲ್ ಸಿಸ್ಟಮ್ ಇರ್ಬೋದು, ಇಲ್ಲ ಫೋರ್ ಮೀಲ್ ಸಿಸ್ಟಮ್ ಇರ್ಬೋದು. ಮಗುದು ಡೇ ಟು ಡೇ ಆಕ್ಟಿವಿಟೀಸ್ ಮೇಲೆ ಅದನ್ನ ಡಿಸೈನ್ ಮಾಡಬೇಕು. ಮತ್ತೆ ಕೊಡೋವಂಥ ಫುಡ್ ಫಸ್ಟ್ ಆಫ್ ಆಲ್ ಇದನ್ನ ಪ್ರಿವೆಂಟ್ ಮಾಡಬೇಕು ಅಂದ್ರೆ ಮನೇಲಿ ಒಂದು ವೇಯಿಂಗ್ ಮೆಷಿನ್ ಇಟ್ಕೊಳ್ಳಿ, ಪ್ಲಸ್ ಫುಡ್ನ ತೂಕ ಮಾಡುವಂಥ ಮೆಷಿನ್ ಪಕ್ಕದಲ್ಲಿ ಇಟ್ಕೋಬೇಕು. ಈಗ ನಾನು ಏನು ಹೇಳ್ತಾ ಇದ್ದೀನಿ ಇದು ನಿಮಗೆ ಒಂದು ಸ್ವಲ್ಪ ಎಕ್ಸ್ಟ್ರೀಮ್ ಅಂತ ಅನಿಸ್ಬೋದು ಈಗಿನ ಮಟ್ಟಿಗೆ.
ಹ್ಮ್
ಪ್ರಾಬಬ್ಲಿ ನಾನು ಫೈವ್ ಇಯರ್ಸ್ ನಾ ಹೇಳಿದ ಮಾತುಗಳೆಲ್ಲ ನಿಮಗೆ ಅದು ಕರೆಕ್ಟ್ ಅಂತ ಅನ್ಸ್ಬೋದು.
ಟ್ರೂ.
ಫುಡ್ ವೇಯಿಂಗ್ ಮೆಷಿನ್ ಇಟ್ಕೊಂಡಾಗ ಏನಾಗುತ್ತೆ, ನೀವೇನ್ ತಿಂತೀರಾ ಅಂತ ಫಸ್ಟ್ ನಿಮ್ಗೆ ಅರಿವಿರ್ಬೇಕು. ಆದ್ರಿಂದ ಅದು ಎಷ್ಟು ಕ್ಯಾಲರಿ ನಿಮ್ಗೆ ಹೊಟ್ಟೆಗೆ ಹೋಗುತ್ತೆ, ಎಷ್ಟು ಕಾರ್ಬೋಹೈಡ್ರೇಟ್ಸ್ ಒಳಗೋಗುತ್ತೆ, ಎಷ್ಟು ಪ್ರೋಟೀನ್ ಒಳಗೋಗುತ್ತೆ, ಇದನ್ನ ಫಸ್ಟ್ ನಾವು ಕ್ಯಾಲ್ಕುಲೇಟ್ ಮಾಡ್ಕೊಂಡಾಗ ನಮ್ದು ಪ್ರಾಬ್ಲಮ್, ತಿನ್ನೋ ಪ್ರಾಬ್ಲಮ್ ಎಷ್ಟು ದೊಡ್ಡದು ಅಂತ ನಮ್ಗೆ ಅವಾಗ ಅರ್ಥ ಆಗುತ್ತೆ. ಸೊ ಪ್ರತಿನಿತ್ಯ ವೇಟ್ ಚೆಕ್ ಮಾಡೋದಿರ್ಬೋದು ಅಥವಾ ಫುಡ್ನ ವೇ ಮಾಡೋದಿರ್ಬೋದು, ಇದು ಒಂದು. ಪ್ಲಸ್ ಒಂದ್ಸಲ ಫುಡ್ ರೋಟೀನ್ನ ಸೆಟ್ ಮಾಡಬೇಕು ಮಕ್ಕಳಲ್ಲಿ ಅಂತಂದ್ರೆ ಅವ್ರಿಗೆ ಒಂದು ಕ್ಲೀನಾಗಿ ಪ್ಲಾನ್ ಮಾಡಿ ಅವ್ರಿಗೆ ಹೇಳ್ಕೊಡ್ಬೇಕು. ಹೇಗೆ ಮನೆಯಲ್ಲಿ ನೀವು ಗಂಡು ಮಕ್ಕಳು ಹೆಣ್ಮಕ್ಳಿಗೆ ಮಾತ್ರ ಅಡುಗೆ ಹೇಳ್ಕೊಡ್ಬೇಕು ಅಂತ ಏನಿಲ್ಲ, ಗಂಡು ಮಕ್ಳಿಗೂ ಅಡುಗೆ ಹೇಳ್ಕೊಡ್ಬೇಕು, ಎಲ್ಲ ಮಕ್ಳಿಗೂ ಹೇಳ್ಕೊಡೋದ್ರಿಂದ ಏನಾಗುತ್ತೆ, ಅವ್ರಿಗೆ ಈ ಬೀಟ್ರೋಟ್ ಅಂದ್ರೆ ಏನು, ಆಲೂಗೆಡ್ಡೆ ಅಂದ್ರೆ ಎಷ್ಟೋ ಮಕ್ಳಿಗೆ ತರಕಾರಿಗಳೇ ನೆಟ್ಟು ಗೊತ್ತಿರಲ್ಲ. ಪಿಜ್ಜಾ ಬರ್ಗರ್ ಬಿಟ್ರೆ ಅವರು ಈವನ್ ಫ್ರೆಂಚ್ ಫ್ರೈಸ್ನು ತರಕಾರಿ ಅಂತ ಅನ್ಕೊಂಡಿರ್ತಾರೆ ಅವರು. ಸೊ ಹಾಗಾಗಿ ಜಂಕ್ ಫುಡ್ನೇ ಕರೆಕ್ಟ್ ಫುಡ್ ಅನ್ಕೋತಾರೆ. ಚೀಸ್ ಚೀಸ್ ಅಲ್ಲಿ ಡಿಫ್ರೆಂಟ್ ಟೈಪ್ ಆಫ್ ಚೀಸ್ ಇರುತ್ತೆ, ಹೆಲ್ದಿ ಚೀಸ್ ಬೇರೆ ಇರುತ್ತೆ, ಲಿಕ್ವಿಡ್ ಚೀಸ್ ಬೇರೆ ಬೇರೆ ಇರುತ್ತೆ. ಆಯಿಲ್ಗಳಲ್ಲಿ ಪಾಮ್ ಆಯಿಲ್ ಇರ್ಬೋ ಯೂಸ್ ಮಾಡಬಾರ್ದು, ಬಟ್ ಅದು ಎಷ್ಟೊಂದು ಜಂಕ್ ಫುಡ್ಸ್ಗಳಲ್ಲಿ ಮೇಜರ್ ಬ್ರ್ಯಾಂಡ್ಸ್ಗಳಲ್ಲಿ ಆ್ಯಡ್ ಮಾಡಿರ್ತಾರೆ. ಸೊ ಅದನ್ನ ಸಣ್ಣದಾಗಿ ಬರ್ದಿರ್ತಾರೆ. ಸೊ ನೀವು ಪ್ರಿವೆಂಟ್ ಮಾಡಬೇಕು ಅಂತಂದ್ರೆ ಫಸ್ಟು ಅವೇರ್ನೆಸ್ ತಂದೆ ತಾಯಿಗಳಲ್ಲಿ ತರಬೇಕು, ಆಮೇಲೆ ಮಕ್ಕಳಲ್ಲಿ ತರಬೇಕು, ಮತ್ತೆ ಸ್ಕೂಲಲ್ಲೂ ಕೂಡ ಕಂಪಲ್ಸರಿಯಾಗಿ ಒಂದು ಸಬ್ಜೆಕ್ಟ್ ಅಂತ ಇರಬೇಕು. ಡಯಟ್ ಅಂತಂದ್ರೆ ಆ ಡಯಟ್ ಅಲ್ಲಿ ಏನ್ ಕರೆಕ್ಟ್ ಫುಡ್ ಅನ್ನ ತಿನ್ಸೋ ಅಂತ ಒಬ್ರು ಡಯಟಿಷಿಯನ್ ಅಥವಾ ನ್ಯೂಟ್ರಿಷನಿಸ್ಟ್ ಬಂದು ಅವ್ರಿಗೆ ಸ್ಕೂಲಲ್ಲೂ ಕೂಡ, ಇದು ಜಪಾನ್ ಅಲ್ಲಿ ಬಹಳ ಪಾಪ್ಯುಲರ್. ಹಾಗಾಗಿ ಜಪಾನ್ ಮಕ್ಕಳಲ್ಲಿ ಸ್ವಲ್ಪ ಹೆಲ್ದಿ ಈಟಿಂಗ್ ಹ್ಯಾಬಿಟ್ಸ್ ತುಂಬಾ ಜಾಸ್ತಿ. U S, U K, India India China ಇವೆಲ್ಲವೂ ಕೂಡ ನಾವು ರೇ ತಗೊಂಡ್ರೆ ಓವರ್ ವೇಟ್ ಒಬೆಸಿಟಿ ಇಷ್ಟು ಕಂಟ್ರಿಗಳಲ್ಲಿ ಜಾಸ್ತಿ ಇದೆ. ಜಪಾನಲ್ಲಿ ಸ್ವಲ್ಪ ಕಡಿಮೆ ಇದೆ. ಯಾಕಂದ್ರೆ ಅದನ್ನ ಸ್ಕೂಲಲ್ಲಿ ಇಂಟ್ರೊಡ್ಯೂಸ್ ಮಾಡಬೇಕು, ಏನ್ ತಿನ್ಬೇಕು, ಅದರಲ್ಲಿ ಏನೇನು ತರಕಾರಿಗಳಿರುತ್ತೆ, ಎಷ್ಟು ಪೌಷ್ಟಿಕಾಂಶಗಳು ಯಾವ್ದಿರುತ್ತೆ, ಜಂಕ್ ಫುಡ್ ಅಂದ್ರೆ ಏನು, ಅದರಿಂದ ಏನೇನು ಪರಿಣಾಮಗಳಾಗತ್ತೆ, ಇವನ್ನೆಲ್ಲ ಸ್ಕೂಲಲ್ಲಿ ಹೇಳ್ಕೊಡ್ಬೇಕು. ಅದೇ ರೀತಿ ಗೌರ್ಮೆಂಟ್ ಇಂದ ಮಾಡಬೇಕು ಅಥವಾ ಸೊಸೈಟಿ ಅಥವಾ ಮೀಡಿಯಾದಿಂದ ಮಾಡಬೇಕು ಅಂತಂದ್ರೆ ನಮ್ಮ ಸೆಲೆಬ್ರಿಟೀಸ್ ಇರ್ಬೋದು ಅಥವಾ ಪಬ್ಲಿಕ್ ಫಿಗರ್ಸ್ ಇರ್ಬೋದು, ಯಾವುದೇ ಹೈ ಎಂಡ್ ಶುಗರಿ ಐಟಮ್ಸ್ನ ಅಡ್ವರ್ಟೈಸ್ ಮಾಡೋದನ್ನ ಬ್ಯಾನ್ ಮಾಡಬೇಕು. ಬಟ್ ಇಲ್ಲಿ ಏನಾಗುತ್ತೆ ಅಂದ್ರೆ it it's a joint venture. ಅಂದ್ರೆ ಬರೀ ನಾವು ರೂಲ್ಸ್ ರೆಗ್ಯುಲೇಷನ್ಸ್ ತರೋದಿಲ್ಲ, ಬರೀ ಸೆಲೆಬ್ರಿಟೀಸ್ ಪಬ್ಲಿಕ್ ಫಿಗರ್ಸ್ಗೆ ನೀವು ಮಾಡಬಿಡಿ ಅಂತ ಹೇಳೋದು ಅವಾಗ ಸರಿಯಾಗಲ್ಲ. ಸೊ ಎಲ್ಲರೂ ಒಟ್ಟಿಗೆ ಸೇರಿ ಬಂದಾಗ ಅಲ್ಲಿ ಕಲರ್ ಕೋಡಿಂಗ್ ಮಾಡಬೇಕಾಗತ್ತೆ. ಇದರಲ್ಲಿ ಯಾವುದು ಹೈ ಕ್ಯಾಲರಿ ಫುಡ್ ಇರುತ್ತೆ ಅದಕ್ಕೆ high colour coding, red colour ಅಂತ ತೋರಿಸ್ಬೋದು, ಅಥವಾ ಒಂದು ಡಿಫ್ರೆಂಟ್ ಕಲರ್ ಕೊಟ್ಟಾಗ ಅವ್ರು ತಗೋಬೇಕಾದ್ರೆ ಹೆಂಗೆ ನಾವು smoking is injurious to health ಅಂತ ಪ್ರತಿಯೊಂದು ಸಿಗರೆಟ್ ಪ್ಯಾಕೆಟ್ ಮೇಲೆ ಬರೀತಾರೋ ಅದೇ ರೀತಿ ಕಲರ್ ಕೋಡಿಂಗ್ ಮಾಡಿದಾಗ ಅವ್ರಿಗೆ ಆ ಕಲರ್ ಕೋಡಿಂಗ್ ಅಲ್ಲಿ high calorie food dangerous for health ಅಂತ ಬರಿಬೇಕು. ಸೊ ಅದರಿಂದ ಏನಾಗುತ್ತೆ, ಆ ಚೂಸ್ ಮಾಡಬೇಕಾದ್ರೆ ಆಟೋಮೆಟಿಕ್ ಆಗಿ ನೀವು ಹೆಲ್ತ್ ಕಾನ್ಶಿಯಸ್ ಮತ್ತೆ ಮೈಂಡ್ ಅನ್ನೋದು ಎಷ್ಟು ಪವರ್ಫುಲ್ ಅಂದ್ರೆ ನಾನು ಬದುಕಬೇಕು, ನಾನು ಇರಬೇಕು ಅನ್ನೋದು ಪ್ರತಿಯೊಂದು ಮನುಷ್ಯನಲ್ಲಿ ಇರುವಂತ ಸರ್ವೈವಲ್ ಇನ್ಸ್ಟಿಂಕ್ಟ್. ಸೊ ಇದರಿಂದ ತಗೊಂಡ್ರೆ ನಂಗೆ ಇಂಜೂರಿಯಸ್ ಆಗುತ್ತೆ ಅಂತ ಒಂದು ಒಂದು ಮಟ್ಟಿಗೆ ನಾವು ಅದನ್ನ ತಡೆಯೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವೆಲ್ಲರೂ ಕೂಡ ನಾವು ತಂದೆ ತಾಯಿ ಇರ್ಬೋದು, ಸ್ಕೂಲಲ್ಲಿ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಅಥವಾ ಮೀಡಿಯಾ ಪ್ಲಾಟ್ಫಾರ್ಮ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು, ಎಲ್ಲರೂ ಒಟ್ಟಿಗೆ ಸೇರಿದಾಗ ಡೆಫಿನೆಟ್ ಆಗಿ ನಾವು ಈ ಒಂದು ಚೈಲ್ಡ್ಹುಡ್ ಒಬೆಸಿಟಿನ ತಡೆಯೋದಕ್ಕೆ ಬಹಳಷ್ಟು ಸಹಾಯ ಆಗುತ್ತೆ.
ಓಕೆ ಡಾಕ್ಟರ್, ಮತ್ತಷ್ಟು ಡೀಟೇಲ್ಸ್ ನ ಕೇಳಿ ತಿಳ್ಕೊತೀನಿ. ಒಂದು ಬ್ರೇಕ್ ತಗೊಂಡು ಬರೋಣ. ಆಯುಷ್ಮಾನ್ ಭವ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ.
ಆ ಮನೆ ಎಷ್ಟು ಸುಂದರವಾಗಿದೆ. ನಾನು ಆ ಮನೆಯಲ್ಲಿ ಹುಟ್ಟಬೇಕಿತ್ತು.
ಮನೆಯಲ್ಲ, ಮನೆ ಪೇಂಟ್ ಬದಲಾಯಿಸು. ಎಸ್ ಡಿ ಶೀನ್ ಮ್ಯಾಕ್ಸ್ ಇದರ ಆಂಟಿ ಏಜಿಂಗ್ ಟೆಕ್ನಾಲಜಿ ಗೋಡೆಗಳ ಶೈನ್ ಕಮ್ಮಿ ಆಗೋಕೆ ಬಿಡಲ್ಲ, ಮತ್ತೆ ಸುಂದರವಾದ ಗೋಡೆಗಳು ಸಿಗುತ್ತೆ ಒಳಗೆ ಮತ್ತು ಹೊರಗೆ. Sheen Max emulsion by S D Paints.
कुछ पल The moments we have spent together will live with me forever. The insurance amount received from L I C has made the beginning of my new venture possible.
A moment's bond turns into a journey for a lifetime. L I C, हर पल आपके साथ.
ಮಗ ಅರ್ಜುನ್ಗೆ ಯಾರ ಮೇಲ್ ಲವ್ ಆಗಿದೆಯೋ ಅವಳೇ ಈಗ ಜೆ ಪಿ ಪಾಟೀಲ್ ಎದುರಾಳಿ.
ಭಾರ್ಗವಿ ಎಲ್
ಇಂದು ರಾತ್ರಿ ಎಂಟು ಮೂವತ್ತಕ್ಕೆ.
ನಮ್ಮ ರಾಜ್ಯದಲ್ಲಿ ಅತ್ಯಧಿಕ ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ಪ್ರತಿ ವರ್ಷ ನೀಡುತ್ತಾ ಬಂದಿರುವ ಏಕೈಕ ಮೇರು ಪರ್ವ ನಮ್ಮ ಹೆಮ್ಮೆಯ Excel Academics Bengaluru. Crash course ಮತ್ತು ನೀಟ್ ಲಾಂಗ್ ಟರ್ಮ್ ಕೋರ್ಸುಗಳಿಗೆ ದಾಖಲಾತಿ ಪ್ರಾರಂಭವಾಗಿದೆ.
ಏನಾಯ್ತು? ಏನಾದ್ರೂ ಮರ್ತ್ಬಿಟ್ಯಾ?
Marino Mari Crunch. Taste to remember forever.
ಆಫೀಸ್ನ ಇನ್ಶೂರೆನ್ಸ್ಗಿಂತ ಹಾಸ್ಪಿಟಲ್ನ ಬಿಲ್ ಜಾಸ್ತಿ ಆಗುತ್ತೆ ಅಂತ ನನಗೆ ಕಾಯಿಲೆ ಬಂದ್ಮೇಲೆ ಗೊತ್ತಾಯ್ತು. ಅದೇ ನಾನು ಹೆಲ್ತ್ ಇನ್ಶೂರೆನ್ಸ್ ತಗೊಂಡಿದ್ರೆ.
ಪಾಲಿಸಿ ಬಜಾರ್ನಲ್ಲಿ ಒಂದು ಕೋಟಿಯ ಹೆಲ್ತ್ ಇನ್ಶೂರೆನ್ಸ್ ತಿಂಗಳಿಗೆ ಕೇವಲ ಮುನ್ನೂರ ಅರವತ್ತು ರೂಪಾಯಿಗಳಿಂದ ಪ್ರಾರಂಭ.
International Masters League, India Masters versus Australia Masters. fifth March, Wednesday, seven p m live on Jio Hotstar, Colors Cineplex and Colors Cineplex Super Hits.
ಸಾಧಾರಣ ಪೌಡರ್ ಅಲ್ಲ, ಕೇವಲ ನೈಸಿಲ್. ಕ್ಲಿನಿಕಲಿ ಸಾಬೀತಾಗಿರುವ ನೈಸಿಲ್ನಲ್ಲಿದೆ ಕಹಿ ಬೇವಿನ ಸೂಪರ್ ಪವರ್. ಇದು ಬೆವರು ಸಹನೆ ಉಂಟು ಮಾಡುವ ಕೀಟಾಣುಗಳನ್ನು ಕೂಡಲೇ ತೊಲಗಿಸುತ್ತೆ ಮತ್ತು ನೀಡುತ್ತೆ ಸುಗಂಧಭರಿತ ತಂಪಾದ ಪರಿಹಾರ.
ಜಗತ್ತಿನಾದ್ಯಂತ ಇರುವ ಎಲ್ಲ ಲಿಂಗಾಯತರಿಗೂ ನಮ್ಮ ನಮಸ್ಕಾರಗಳು. ನಿಮ್ಮ ಮಗ ಅಥವಾ ಮಗಳಿಗೆ ನೀವು ವೈವಾಹಿಕ ಸಂಬಂಧಗಳನ್ನು ಹುಡುಕುತ್ತಿರುವಿರಾ? ಲಿಂಗಾಯತರಿಗೆ ಪ್ರತ್ಯೇಕವಾಗಿ ಮಾಡಿದ ಲಿಂಗಾಯತ ವೈವಾಹಿಕತೆಯನ್ನು ನೋಡಿ. ಇದು ಲಿಂಗಾಯತರಿಗೆ ಅತಿ ದೊಡ್ಡ ವಿವಾಹ ಸೇವೆಯಾಗಿದೆ. ಈ ಸೇವೆಯನ್ನು ಬಳಸಿಕೊಂಡು ಸಂಬಂಧವನ್ನು ಆಯ್ಕೆ ಮಾಡಿ.
ವಿರಾಮದ ಬಳಿಕ ಆಯುಷ್ಮಾನ್ ಭವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಈ ಸ್ಕ್ರೀನ್ ಟೈಮ್ ಕೂಡ ಒಬೆಸಿಟಿಗೆ ಕಾರಣ ಅಂತ ಹೇಳ್ತಾ ಇದ್ರೆ, so how is it linked with that ಅಂತ? ಸ್ಕ್ರೀನ್ ಟೈಮ್ ಹೆಚ್ಚಾದಷ್ಟು ಮಕ್ಕಳು ಹೇಗೆ ಒಬೀಸ್ ಆಗ್ತಾ ಹೋಗ್ತಾರೆ?
ಸ್ಕ್ರೀನ್ ಟೈಮ್ ಅಂತಂದ್ರೆ ಒಂದು ಜಾಗದಲ್ಲಿ ನೀವು ಕುತ್ಕೊಂಡು ನೀವು ರಿಲ್ಯಾಕ್ಸ್ ಆಗಿ ಮೊಬೈಲು ಅಥವಾ ಟಿವಿನ ವೀಕ್ಷಣೆ ಮಾಡ್ತೀರಾ. ಅದರಲ್ಲಿ ಯಾವುದೋ ಒಂದು ಪ್ರೋಗ್ರಾಮ್ಸ್ ಬರ್ಬೋದು ಅಥವಾ ಗೇಮಿಂಗ್ಸ್ ಆಡ್ಬೋದು. ಸೊ ಕೂತ್ ಮಾಡಬೇಕಾದ್ರೆ ಏನಾಗುತ್ತೆ, ಮೈಂಡ್ ಪೂರ್ತಿ ಕಾನ್ಸಂಟ್ರೇಟು ಆ ಒಂದು ನಾವು ನೋಡೋದ್ರ ಮೇಲೆ, ವೀಕ್ಷಣದ ಮೇಲೆ ಏನು ವೀಕ್ಷಿಸ್ತಾ ಇದೀವೋ ಅದ್ರ ಮೇಲೆ ಹೊರಟೋಗುತ್ತೆ. ಸೊ ಅದೇ ಟೈಮಲ್ಲಿ ಏನಾಗುತ್ತೆ, ನಮಗೆ ನಾರ್ಮಲ್ ಟೆಂಡೆನ್ಸಿ ಹೆಂಗಿರುತ್ತೆ ಅಂತಂದ್ರೆ, ನಾವು ಪಿಕ್ಚರ್ ನೋಡಬೇಕಾದ್ರೆ ಪಾಪ್ಕಾರ್ನ್ ತಿನ್ನಬೇಕು ಅಂತ ಮನಸ್ಸಿಗೆ ಆಸೆ ಬರುತ್ತೆ, ಅಥವಾ ಏನೋ ಚಿಪ್ಸ್ ತಿನ್ನಬೇಕು ಅಂತ ಬರುತ್ತೆ, ಅಥವಾ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನಬೇಕು ಅಂತ ಮನಸ್ಸು ಬರುತ್ತೆ. ಸೊ ಅವಾಗ ಏನಾಗುತ್ತೆ, ಸ್ಕ್ರೀನ್ ಟೈಮಲ್ಲಿ ಜಾಸ್ತಿ ಟೈಮ್ ಕೂತಾಗ, ಈಗ ಮಕ್ಕಳಲ್ಲಿ ನಾವು ಆಲ್ರೆಡಿ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿದ್ವಿ, ಮೊಬೈಲ್ನ ಡೈವರ್ ತೋರಿಸ್ಕೊಂಡು ಒಂದ್ ಬಟ್ಲು ಎರಡು ಬಟ್ಲು ತಿಂದು ತಂದೆ ತಾಯಿ ಖುಷಿ ಪಡುವಂಥದ್ದು.
ಸೊ ಹಾಗಾಗಿ ಸ್ಕ್ರೀನ್ ಟೈಮ್ ಅಂತ ಬಂದಾಗ ಒಂದು ಜಾಗದಲ್ಲಿ ಒಂದು ಲ್ಯಾಕ್ ಆಫ್ ಫಿಸಿಕಲ್ ಆಕ್ಟಿವಿಟಿ ಇರುತ್ತೆ. ಸೆಕೆಂಡು, ನೀವು ನಿಮ್ಮ ಮೈಂಡನ್ನ, ಮಗು ಮೈಂಡ್ ಇರ್ಬೋದು ಅಥವಾ ನಮ್ಮ ಮೈಂಡನ್ನ, ದೊಡ್ಡೋರು ಇರ್ಬೋದು, ಅದನ್ನ ಟೇಮ್ ಮಾಡ್ತೀವಿ. ಅಂತಂದ್ರೆ ನಾವು ಕೂತಿ ಜಾಗದಲ್ಲಿ ತಿಂತಿರೋದನ್ನ ಟೇಮ್ ಮಾಡ್ತೀವಿ. ಅದನ್ನ ನೆಕ್ಸ್ಟ್ ಟೈಮ್ ಅದನ್ನ ಸ್ಟಾಪ್ ಮಾಡಬೇಕು ಅಂದ್ರೆ ಅಡಿಕ್ಷನ್ ಇಂದ ಹೊರಗಡೆ ಬರಬೇಕು ಅಂದ್ರೆ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಕೂತಿ ಜಾಗದಲ್ಲಿ ಟಿವಿ ಅಥವಾ ಸ್ಕ್ರೀನ್ ಟೈಮ್ ನೋಡ್ಬೇಕಾದ್ರೆ ತಿನ್ನುವಂಥ ಸಾಧ್ಯತೆಗಳು ಲಿಮಿಟ್ ಇರಲ್ಲ. ಯಾಕಂದ್ರೆ ನಮಗೆ ಏನು ಎಷ್ಟು ತಿಂತಾ ಇದೀವಿ ಖಾಲಿ ಆಗೋ ತನಕ ತಿಂತಾನೆ ಇರ್ತೀವಿ. ಸೊ ಹಾಗಾಗಿ ನಮ್ಗೊಂದು ಲಿಮಿಟ್ ಸಿಗೋದಿಲ್ಲ ಎಷ್ಟು ತಿನ್ಬೇಕು ಅಂತ. ಫಿಸಿಕಲ್ ಆಕ್ಟಿವಿಟಿನೂ ಕೂಡ ಇರೋದೇ ಇರೋ ಇರೋದಿಲ್ಲ. ಅದೇ ರೀತಿ ಏನಾಗುತ್ತೆ, ನಮಗೆ ಸ್ಕ್ರೀನ್ ಟೈಮ್ ಜೊತೆ ಕೂತಾಗ ಕೆಲವೊಂದು ಮಕ್ಕಳಲ್ಲಿ ತುಂಬಾನೇ ಸ್ಕ್ರೀನ್ ತೋರಿಸ್ತಾರೆ, ನನ್ನ ಊಟ ಆಗ್ಬಿಟ್ರೆ ನನಗೆ ಇವರು ಟಿ ವಿ ಅಥವಾ ಮೊಬೈಲ್ ನೋಡೋದು ನಿಲ್ಲಿಸ್ತಾರೆ ಅನ್ನೋ ದೃಷ್ಟಿಯಿಂದ ಅಮ್ಮ ಆ ಆ ಅಂತ ಅವರೇ ಕೂಡ ತಿನ್ನಕ್ಕೆ ಓವರ್ ಆಗಿ ತಿನ್ನೋದಕ್ಕೆ ಕುತ್ಕೋತಾರೆ. ಸೊ ಹಾಗಾಗಿ ಇವೆಲ್ಲವೂ ಕೂಡ ಸ್ಕ್ರೀನ್ ಟೈಮ್ ನೋಡ್ಬೇಕಾದ್ರೆ ತಿನ್ನುವಂಥ ಸಾಧ್ಯತೆಗಳು ಜಾಸ್ತಿ ತಿನ್ನುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, DYU women and child care ನಲ್ಲಿ ಯಾವ ರೀತಿ ಮಕ್ಕಳ ಒಂದಷ್ಟು ಮೇಜರ್ ಸಮಸ್ಯೆಗಳಿಗೆ ಎಷ್ಟು ಸುಲಭವಾದ ಪರಿಹಾರ ಇರುತ್ತೆ ಅನ್ನೋದನ್ನ ಪ್ರತಿ ಎಪಿಸೋಡ್ ನಲ್ಲೂ ಕೂಡ ಡಾಕ್ಟರ್ ನಿಮ್ಗೆ ತಿಳಿಸ್ತಾ ಹೋಗ್ತಾ ಇದ್ದಾರೆ. ಹಾಗೆ ನಿಮ್ಮ ಮಕ್ಕಳಲ್ಲಿ ಒಬೆಸಿಟಿ ಇದೆ, ಒಬೀಸ್ ಆಗ್ತಾ ಇದ್ದಾರೆ, ಬಟ್ ಅದನ್ನ ನಮ್ಗೆ ತಡಿಲಿಕ್ಕೆ ಆಗ್ತಿಲ್ಲ, ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಒಂದು ಸೊಲ್ಯೂಷನ್ ಬೇಕು, ಪರಿಹಾರ ಇದಕ್ಕೆ ತಿಳ್ಕೋಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ DYU women and child care ನ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಕರೆ ಮಾಡಿ ಡಾಕ್ಟರ್ ಪ್ರಶಾಂತ್ ಗೌಡ ಅವರ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಆಸ್ಪತ್ರೆಯಲ್ಲಿ ನೀವು ಡಾಕ್ಟರ್ನ ಭೇಟಿ ಮಾಡಿ ನಿಮ್ಮ ಮಗುವಿನ ಸಮಸ್ಯೆಯನ್ನ ಡಿಸ್ಕಸ್ ಮಾಡಿ ಆ ಸಮಸ್ಯೆಗೆ ಉತ್ತಮವಾದ ಪರಿಹಾರವನ್ನು ಕೂಡ ನೀವು ಪಡ್ಕೋಬಹುದಾಗಿದೆ. ಎಸ್ ಡಾಕ್ಟರ್ ಡಾಕ್ಟರ್ ಈಗ ಫ್ಯಾಮಿಲಿ ಸಪೋರ್ಟ್ ತುಂಬಾ ಮುಖ್ಯ. ಮಕ್ಕಳನ್ನ ಹೇಗೆ ಫ್ಯಾಮಿಲಿ ಟ್ರೀಟ್ ಮಾಡುತ್ತೆ, ಹೇಗೆ ನೋಡ್ಕೊಳ್ಳುತ್ತೆ, ಜೊತೆಗೆ ಈಟಿಂಗ್ ಹ್ಯಾಬಿಟ್ಸ್ ಅನ್ನ ಫ್ಯಾಮಿಲಿ ಹೇಗೆ ಕಲಿಸ್ತಾ ಹೋಗುತ್ತೆ, ಅದ್ರ ಮೇಲೆ ಮಕ್ಕಳು ಬೆಳೀತಾ ಹೋಗ್ತಾರೆ. ಸೊ ಈಗ ಒಂದು ಮಾಡ್ರನ್ ಫ್ಯಾಮಿಲಿ ಯಾವ ರೀತಿಯ ಒಂದು ಈಟಿಂಗ್ ಹ್ಯಾಬಿಟ್ಸ್ ಅನ್ನ ಅಡಾಪ್ಟ್ ಮಾಡ್ಕೋಬೇಕು, ಜೊತೆಗೆ ಈ ಒಬೀಸ್ ಇರೋ ಮಕ್ಕಳನ್ನ ಮ್ಯಾನೇಜ್ ಮಾಡಬೇಕು ಅಂತ ಇದ್ದಾಗ ಅಥವಾ ಸಾಮಾನ್ಯವಾಗಿ ಮಕ್ಕಳನ್ನ ಮ್ಯಾನೇಜ್ ಮಾಡಬೇಕು ಅಂತಂದ್ರೆ ಹೇಗೆ ನೋಡ್ಕೋಬೇಕಾಗತ್ತೆ ಡಾಕ್ಟರ್? ಅವರ ಕಾಂಟ್ರಿಬ್ಯೂಷನ್ ಎಷ್ಟು ಇಂಪಾರ್ಟೆಂಟ್ ಆಗತ್ತೆ?
ಮಕ್ಕಳಲ್ಲಿ ನಾವು ಹೇಳ್ದಂಗೆ ಇದು ಬರೀ ಒಂದು ಮಕ್ಕಳದು ಒಬೆಸಿಟಿ ಅನ್ನೋಂಥದ್ದು ಅನ್ನೋವಂಥದ್ದು ಬರೀ ಮಗು ದಪ್ಪ ಆದಾಗ ಮಾತ್ರ ಅದನ್ನ ಸಾಲ್ವ್ ಮಾಡುವಂಥದ್ದಲ್ಲ. ಒಂದು ಹಾರ್ವರ್ಡ್ ಸ್ಟಡಿ ಮಾಡಿದ್ರು. ಅದ್ರಲ್ಲಿ ಏನ್ ಸ್ಟಡಿ ಮಾಡಿದ್ರು ಅಂತಂದ್ರೆ, ಒಬ್ಬರು ಒಬೇಸ್ ಮದರ್ ಕನ್ಸ್ಯೂಮ್ ಮಾಡಿ, ಇನ್ನೊಬ್ರು ಅವ್ರದ್ದು ವೇಟ್ ಲಾಸ್ ಮಾಡಿ, ಒಬೇಸ್ ಇರೋ ಮದರು ವೇಟ್ ಲಾಸ್ ಮಾಡಿ consume, same mother weight loss ಮಾಡಿ ಕನ್ಸ್ಯೂಮ್ ಆದಾಗ ಅದ್ರ ಡಿಫ್ರೆನ್ಸ್ನ ಒಂದು ರಿಸರ್ಚ್ ಪೇಪರ್ಲಿ ಪಬ್ಲಿಷ್ ಮಾಡಿದ್ರು. ಅದ್ರ ಪ್ರಕಾರದಲ್ಲಿ ಏನ್ ಬರುತ್ತೆ ಅಂತಂದ್ರೆ, ಯಾವಾಗ ತಾಯಿ ಒಬೇಸ್ ಇದ್ದಾಗ ಮಗು ಗರ್ಭ ಧರಿಸಿ ಮತ್ತೆ ಡೆಲಿವರಿ ಮಾಡಿದಾಗ ಆ ಒಂದು ಮಕ್ಕಳಲ್ಲಿ ರಿಸ್ಕ್ ಆಫ್ ಒಬೆಸಿಟಿ ಹೈಯರ್ ಇತ್ತು ಕಂಪೇರ್ ಟು ವೇಟ್ ಲಾಸ್ ಆಗಿ ಒಂದು ಒಬೆಸಿಟಿನ ಕಡಿಮೆ ಮಾಡಿ ಮತ್ತೆ ಅದೇ ಸೇಮ್ ಮದರ್ ಕನ್ಸ್ಯೂಮ್ ಮಾಡಿದಾಗ ಆ ಆ ಹುಟ್ಟುವಂಥ ಮಕ್ಕಳಲ್ಲಿ ಆ ಒಬೆಸಿಟಿ ರಿಸ್ಕು ಕಡಿಮೆ ಆಗಿತ್ತು. ಸೊ ಅಂದ್ರೆ ಅಲ್ಲಿಗೆ ಅರ್ಥ, ಮಗು ಹುಟ್ಟಕ್ಕಿಂತ ಮುಂಚೆನೆ, ತಾಯಿ ಗರ್ಭ ಧರಿಸೋಕ್ಕಿಂತ ಮುಂಚೆನೆ ಅವರು correct food, eat food for you not for two. ಅಂದ್ರೆ ನಮ್ಮಲ್ಲಿ ಏನಪ್ಪಾ ಅಂತಂದ್ರೆ, ಒಂದ್ಸಲ ತಾಯಿ ಗರ್ಭ ಧರಿಸಿದಾಗ ಏನಾಗುತ್ತೆ, ಎಲ್ಲ ಬರೋರೆಲ್ಲರೂ ಕೂಡ ಸ್ವೀಟ್ ತಗೊಂಡ್ಬರ್ತಾರೆ, ತಿನ್ನೋ ಪದಾರ್ಥಗಳನ್ನ ತಂದು ಮನೆ ಕೊಟ್ಟು ಹೋಗ್ತಾರೆ. ಚೆನ್ನಾಗಿ ತಿನ್ಸ್ಬೋದು, ಏನಾಗಲ್ಲ ತಿನ್ನಮ್ಮ ನೀನು, ಬರೀ ಪ್ರೆಗ್ನೆನ್ಸಿ ಅಲ್ವಾ ಅಂತ ಹೇಳಿ ಸರಿ ತಿನ್ಸಿ ಅವ್ರಿಗೆ ನಾವು ಅಪ್ರಾಕ್ಸಿಮೇಟ್ ಒಂದು eight to ten K G weight gain expect ಮಾಡಿದ್ರೆ ಒಂದು fifteen to twenty twenty five K G weight gain ಮಾಡ್ಬಿಡ್ತಾರೆ. ಸೊ ಡೆಲಿವರಿಗಿಂತ ಮುಂಚೆ ಮದರ್ ಹೇಗಿರ್ತಾರೋ ಡೆಲಿವರಿ ಆದ್ಮೇಲೆ ಅವ್ರು ಅವರೇ ಅಂತ ಕಂಡುಹಿಡಿಯೋದಕ್ಕೆ ಬಹಳ ಕಷ್ಟ ಆಗುತ್ತೆ, ಆ ಮಟ್ಟಿಗೆ ವೇಟ್ ಗೇನ್ ಬರುತ್ತೆ. ಇಲ್ಲಿ ಸೈಂಟಿಫಿಕ್ ಆಗಿ ಹೇಳಬೇಕು ಅಂತಂದ್ರೆ ನಿಮಗೆ ಲಾಸ್ಟ್ ಟ್ರೈಮಿನಿಸ್ಟರ್ ಅಂದ್ರೆ ಕೊನೆಯ ಮೂರು ತಿಂಗಳು before delivery two hundred calories extra ತಗೊಂಡ್ರೆ ಸಾಕು. So you have to eat for one, not for two. ಈ ಲೈನ್ ನೀವು ನೆನಪಲ್ಲಿ ಇಟ್ಕೋಬೇಕು. ಒಂದು, ತಾಯಿ ಹಾಲಿ ತಗೊಂಡಿರುವಂಥ ಮಕ್ಕಳಲ್ಲಿ risk of obesity, future obesity is almost nil or negligible compare to formula milk ಕುಡಿದಂಥ ಮಕ್ಕಳಲ್ಲಿ ಒಬೆಸಿಟಿ ಚಾನ್ಸಸ್ ಹೈ ಇರ್ತದೆ. ಸೊ ಹಾಗಾಗಿ ತಾಯಿ ಹಾಲನ್ನ ಪ್ರಮೋಟ್ ಮಾಡಬೇಕು. ಹೇಗೆ ಪ್ರಿವೆಂಟ್ ಮಾಡಬೇಕು ಅಂತಂದ್ರೆ ಪ್ರಮೋಷನ್ ಆಫ್ ಬ್ರೆಸ್ಟ್ ಫೀಡಿಂಗ್, ಅದು ಕೂಡ ಅದಾಗಬೇಕಾಗತ್ತೆ. ಮೂರನೇದು ಏನಪ್ಪಾ ಅಂತಂದ್ರೆ ಇದು ಇದು ಜನರಲ್ ಏನಪ್ಪಾ ಅಂದ್ರೆ ಒಂದು ಮಕ್ಕಳಿಗೆ ಸರಿಯಾದ ಒಂದು ಶಿಕ್ಷಣನ ಕೊಡಬೇಕು. ಏನ್ ಶಿಕ್ಷಣ ಕೊಡಬೇಕು? ನ್ಯೂಟ್ರಿಷನ್ ಬಗ್ಗೆ. ನೋಡಪ್ಪ, ಇದು ಜಂಕ್ ಫುಡ್, ಇದನ್ನ ತಿಂದ್ರೆ ಈ ತೊಂದರೆಗಳಾಗ್ತದೆ. ಅದನ್ನ ಫ್ಯಾಮಿಲಿ ಟೈಮ್ ಅಂತ ಕೊಟ್ಬಿಟ್ಟು, ಫ್ಯಾಮಿಲಿ ಟೈಮ್ ಮುಂಚೆ ಹೇಗೆ ಎಲ್ಲರೂ ಒಟ್ಟಿಗೆ ಕೂತಿ ತಿಂತಾ ಇದ್ದಾಗ ಏನಾಗುತ್ತೆ, ಅಪ್ಪ ತಿಂತಾ ಇದಾರೆ, ಅಮ್ಮ ತಿಂತಾ ಇದಾರೆ, ಅಜ್ಜಿ ತಿಂತಾ ಇದಾರೆ, ತಾತ ತಿಂತಾರೆ, ಮಗುನು ತಿನ್ನಕ್ ಶುರು ಮಾಡೋದು. ಅಂದ್ರೆ ಮಕ್ಕಳು ಯಾವಾಗ್ಲೂ ತಂದೆ ತಾಯಿ ಮತ್ತೆ ಫ್ಯಾಮಿಲಿ ಮೆಂಬರ್ಸ್ನ ಫಾಲೋ ಮಾಡ್ತಾರೆ, ಅವ್ರನ್ನ ಐಡಿಯಲ್ ಆಗಿ ಇಟ್ಕೋತಾರೆ. ಇನ್ನೂ ಒಂದು ಸ್ಟಡಿ ಮಾಡಿದ್ರೆ ಹಾರ್ವರ್ಡ್ ಸ್ಟಡಿಯಲ್ಲಿ ಏನಪ್ಪಾ ಅಂತಂದ್ರೆ ಮಕ್ಕಳು ತಂದೆ ಏನ್ ತಿಂತಾರೆ ಅಥವಾ ಅವ್ರು ಏನ್ ಮಾತಾಡ್ತಾರೆ, ಅವ್ರ ಬಿಹೇವಿಯರ್ ಏನಿರುತ್ತೋ ಅದನ್ನ ತಗೊಳ್ಳೋ ಶಕ್ತಿ ಜಾಸ್ತಿ ಇರುತ್ತೆ. ತಂದೆ ತಾಯಿ ಬಿಹೇವಿಯರ್ ಏನಿರುತ್ತೋ ಅದನ್ನ ಫಾಲೋ ಮಾಡೋ ಅಂತ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಅವರು ಕೂಡ ತಂದೆ ತಾಯಿನೂ ಕೂಡ ಫ್ಯಾಮಿಲಿ ಟೈಮ್ ಅಂತ ಕೂತಾಗ ಮೊಬೈಲ್ ನೋಡ್ಕೊಂಡು ತಿಂದ್ರೆ ಮಕ್ಕಳು ಕೂಡ ಅದನ್ನೇ ಕಲಿತು ಇದು ನಾರ್ಮಲ್ ಅಂತ ಅಕ್ಸೆಪ್ಟ್ ಮಾಡೋಕೆ ಶುರು ಮಾಡ್ಬಿಡ್ತಾರೆ. ಸೊ ಯಾವಾಗ ನಿಮ್ದು ಸ್ಕ್ರೀನ್ ಫ್ರೀ ಝೋನ್ ಅಂತ ಇಡಬೇಕು, ಊಟ ಮಾಡೋ ಟೈಮಲ್ಲಿ ನೋಡಬಾರ್ದು, ಅಥವಾ ಒಂದು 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 ಟೈಮ್ ಫ್ಯಾಮಿಲಿ ಟೈಮ್ ಅಂತ ಸೆಟ್ ಮಾಡಬೇಕಾಗತ್ತೆ. ಮತ್ತೆ ಸ್ಕ್ರೀನ್ ಟೈಮ್ ಕೂಡ ಲಿಮಿಟ್ ಮಾಡಬೇಕಾಗತ್ತೆ. ಪ್ಲಸ್ ಮಕ್ಕಳಿಗೆ ಫಿಸಿಕಲ್ ಆಕ್ಟಿವಿಟೀಸ್ ಬಗ್ಗೆ ಹೇಳಬೇಕು. ಜನರಲ್ ಆಗಿ ಏನಾಗುತ್ತೆ, ಒಂದು ಝೀರೋ ಟು ಫೈವ್ ಇಯರ್ಸ್ ಮಕ್ಕಳಲ್ಲಿ ನೀವು ತೆಗೆದುಕೊಂಡ್ರೆ ನೂರೈವತ್ತು ನಿಮಿಷ ಮಕ್ಕಳಿಗೆ ಒಂದು moderate activity throughout the day spread ಮಾಡಿ ಮಾಡಿಸ್ಬೇಕಾಗತ್ತೆ. ಅದೇ ರೀತಿ ನೀವು ಫೈವ್ ಟು ಏಯ್ಟೀನ್ ಇಯರ್ಸ್ ಮಕ್ಕಳಲ್ಲಿ ಅಂತ ಬಂದಾಗ ಆ ಮಕ್ಕಳಲ್ಲಿ approximately sixty minutes of intense activity ಅಂತ ಹೇಳ್ತೀವಿ. ಇದು ಇದಿಷ್ಟು ಮಿನಿಮಮ್ ಮಾಡಬೇಕು. ಸೊ ಇದ್ರ ಮಾಡೋದ್ರಿಂದ ಏನಾಗುತ್ತೆ, ಮಿನಿಮಮ್ ಆಕ್ಟಿವಿಟೀಸ್ ಇದನ್ನ ಇಟ್ಕೊಂಡ್ರೆ ಮಕ್ಕಳು ಸ್ಕೂಲಿಂದ ಬರ್ತಾರೆ, ಸ್ಕೂಲಿಂದ ಬಂದ ತಕ್ಷಣ ಟ್ಯೂಷನ್ನು, ಟ್ಯೂಷನ್ ಇಂದ ಮ್ಯೂಸಿಕ್ ಕ್ಲಾಸು, ಮ್ಯೂಸಿಕ್ ಕ್ಲಾಸಿಂದ ಮತ್ತಿನ್ಯಾವುದೋ ಅಬ್ಯಾಕಸ್ ಕ್ಲಾಸು ಅಥವಾ ಇನ್ಯಾವುದೋ ಚೆಸ್ ಕ್ಲಾಸು. ಅಂದ್ರೆ ಅವ್ರನ್ನ ಅವ್ರಿಗೆ ಹೇಗಾಗುತ್ತೆ ಅಂದ್ರೆ ಬೆಳಗ್ಗೆ ಕಣ್ಬಿಡಕ್ಕೆ ಅವ್ರಿಗೆ ಟಾರ್ಚರ್ ಆಗಕ್ಕೆ ಶುರು ಆಗುತ್ತೆ. ಬೆಳಗ್ಗೆ ಎದ್ರೆ ನನಗೆ ಇಡೀ ದಿನ ಸುಸ್ತು ಮಾಡ್ಬಿಡ್ತಾರೆ ಇವರು ಅಂತ. ಸೊ ಹಾಗಾಗಿ ಫಿಸಿಕಲ್ ಆಕ್ಟಿವಿಟಿ ಫನ್ ಆಗಿರಬೇಕು. ಸೊ ಫನ್ ಟೈಮ್ ಅಥವಾ ಪ್ಲೇ ಟೈಮ್ ಅನ್ನೋದನ್ನ ಇಂಟ್ರೊಡ್ಯೂಸ್ ಮಾಡಬೇಕು. ಮತ್ತೆ ಅಪ್ಪ ಅಮ್ಮನೂ ಕೂಡ ಯಾವಾಗ ಯಾವಾಗ ಟೈಮ್ ಸಿಗುತ್ತೋ ಮಕ್ಕಳ ಜೊತೆ ಆಟ ಆಡೋ ಆಟ ಆಡಿದ್ರೆ ಸ್ಯಾಟರ್ಡೆ ಇರ್ಬೋದು, ಸಂಡೇ ಇರ್ಬೋದು, ಅಥವಾ ಬಂದಾಗ ಒಂದು ನೈನ್ ಟು ಟೆನ್ ಒಂದು ಹಾಫ್ ಅನ್ ಅವರ್ ಇರ್ಬೋದು, ರಿಫ್ರೆಶಿಂಗ್ ಟೈಮ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಸೊ ಒಂದು ಫ್ಯಾಮಿಲಿ ಟೈಮು, ಒಂದು ಪ್ಲೇ ಟೈಮು, ಒಂದು screen free zone, screen free time, ಮತ್ತೆ ಅವೇರ್ನೆಸ್ ಮಕ್ಕಳಲ್ಲಿ. ಮತ್ತೆ ಕುಕಿಂಗ್, ಎಲ್ಲ ಮಕ್ಕಳಿಗೂ ಕೂಡ ಒಂದು ಬೇಸಿಕ್ ಲೈಫ್ ಸ್ಕಿಲ್ ತರ ಬೇಸಿಕ್ ಕುಕಿಂಗ್ ಅಂದ್ರೆ ಇದು ಏನೇನ್ ತರಕಾರಿ, ಇದರಿಂದ ಏನೇನ್ ಹೆಲ್ಪ್ ಆಗುತ್ತೆ ಅನ್ನೋದನ್ನ ಅವ್ರಿಗೆ ಹೇಳಬೇಕು. ಅದೇ ರೀತಿ ಜಂಕ್ ಫುಡ್ ಎಲ್ಲಾದ್ರೂ ಒಂದು once a month twice a month ನೀವು ಹೋದಾಗ ಅವ್ರು ಏನಾದ್ರು ಆರ್ಡರ್ ಮಾಡಿ ತಿಂತಾ ಇದ್ರೆ ಈ ಜಂಕ್ ಫುಡ್ ತಿಂದ್ರೆ ಏನೇನ್ ಪ್ರಾಬ್ಲಮ್ ಆಗುತ್ತೆ ಅನ್ನೋದನ್ನು ಕೂಡ ಮಕ್ಕಳಲ್ಲಿ ಚಿಕ್ಕದ್ರಿಂದ ಹೇಳಿದಾಗ ಅದನ್ನ ಗ್ರಹಿಸುವಂತ ಶಕ್ತಿ ಜಾಸ್ತಿ ಇರ್ತದೆ ಮಕ್ಕಳಲ್ಲಿ.
ಹ್ಮ್ ಓಕೆ
ಸೊ ಈ ರೀತಿ ಮತ್ತೆ ಒಂದು ಸ್ಲೀಪಿಂಗ್ ಪ್ಯಾಟರ್ನ್, ಮತ್ತೆ ಸ್ಲೀಪನ್ನು ಕೂಡ ಆ ಜಾಸ್ತಿ ಲೇಟ್ ನೈಟ್ ಮಕ್ಕಳು ಎದ್ದಿದ್ದಾಗ ಏನಾಗುತ್ತೆ, ಹೊಟ್ಟೆ ಹಸಿವು ಜಾಸ್ತಿ ಆಗುತ್ತೆ, ಆಕ್ಟಿವಿಟಿ ಜಾಸ್ತಿ ಆಗುತ್ತೆ, ತಿಂದ್ಬಿಡ್ತಾರೆ.
ಓಕೆ
ಸೊ ತಿಂದು ಹಂಗೆ ಮಲ್ಕೊಂಡಾಗ ಅದು ಡೈಜೆಷನ್ ಮಾಡೋದಕ್ಕೆ ಅಟ್ಲೀಸ್ಟ್ ಬಾಡಿಗೆ ಒಂದು ಟೂ ಟು ತ್ರೀ ಅವರ್ಸ್ ಬೇಕಾಗುತ್ತೆ. ಟೂ ಟು ತ್ರೀ ಅವರ್ಸ್ ಅಲ್ಲಿ ರೆಸ್ಟ್ ಹೊರಟೋಗ್ಬಿಟ್ರೆ, ಮಲ್ಕೊಂಡ್ಬಿಟ್ರೆ ಮಕ್ಕಳಿಗೆ ಅದು ಡೈಜೆಷನ್ ಇದು ಕಡಿಮೆ ಆಗಿ ಒಬೆಸಿಟಿ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಓಕೆ ಹ್ಮ್
So sleep routine and sleep hygiene ಕೂಡ ಮಕ್ಕಳಲ್ಲಿ ಬಹಳ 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 ಇಂಪಾರ್ಟೆಂಟ್.
ಓಕೆ ಡಾಕ್ಟರ್, ಮತ್ತಷ್ಟು ಡೀಟೇಲ್ಸ್ ಅನ್ನ ಕೇಳಿ ತಿಳ್ಕೊತೀನಿ. ಮತ್ತೊಂದು ಬ್ರೇಕ್ ತಗೊಂಡು ಬರೋಣ. ಆಯುಷ್ಮಾನ್ ಭವ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ.
ಮೋಡ ಸಿಡಿತು, ಅರೆ ಮೋಡ ಸಿಡಿತು, ಮತ್ತೆ ಮನೆ ಮುಳುಗೋಯ್ತಲ್ಲ, ಟೆರೆಸ್ ಈಗ ಸ್ವಿಮ್ಮಿಂಗ್ ಪೂಲ್ ಆಯ್ತಲ್ಲ. ಆದ್ರೆ ಒಳಗೆ ಕುಂತಿರೋ ನಮ್ಮ ಜಮಾನಿಗೆ ಕೋಪಾನೆ ಬಂದಿಲ್ಲ ಹೇಗೆ? ಅರೆ ಹೇಗೆ? ತಿಂಗಳಾನ್ಗಟ್ಲೆ ಮಳೆ ನಿಂತಿಲ್ಲ, ಆದ್ರೂ ಗೋಡೆ ಒಣಗೆ ಇದೆಯಲ್ಲ ಮೇಡಮ್. ಅದಕ್ಕೆ ನಗ್ನಗ್ತಾ ಅವ್ರೆ ಒಳಗೆ ಕುಂತವ್ರೆ ಕೋಪ ಇಲ್ದೆ. You know why? Water proofing madam ಮಾಡ್ಸಿದ್ದು ಹೌದು. ಹಾ, ಅರೆ ವಾಟರ್ ಪ್ರೂಫಿಂಗ್ ನಲ್ಲೇ ಸರದಾರ ಇದು, ಸರ್ದಾರ ಇದು. ನೀರೋ ನೀರು ಹೊರಗಡೆ ಎಲ್ಲ ಒಣಗಿದೆ, ಒಳಗಡೆ ಎರಡನ್ನು ನೆವರ್ ಮಿಕ್ಸ್ it. ಅರೆ ವಾಟರ್ ಪ್ರೂಫಿಂಗ್ ಸರ್ದಾರ ಇದು. ನಮ್ಮ ಡಾಕ್ಟರ್ ಫಿಕ್ಸಿಟ್ ಇದು, ನಮ್ಮ ಡಾಕ್ಟರ್ ಫಿಕ್ಸಿಟ್. ಏನು ಮೇಡಮ್, ಹೇಗಿತ್ತು ನನ್ನ ಹಾಡು?
ಒದ್ದೆ ಚಪ್ಲಿ ಮನೆಯೊಳಗೆ ಔಟ್.
ಹಾಡ್ಲೋ ಇಲ್ಲ ಹೋಗ್ಲೋ? ಇಲ್ಲ.
ಡಾಕ್ಟರ್ ಫಿಕ್ಸಿಟ್ ವಾಟರ್ ಪ್ರೂಫಿಂಗ್ ನ ಅಸ್ಲಿ ಎಕ್ಸ್ಪರ್ಟ್.
हर रोज हो जाता हूँ लेट, साफ नहीं होता है मेरा पेट।
अबे घोचू, जी के स्ट्रांग करने का अक्खा इंडिया को मालूम है। पेट सफा, हर रोग दफा। ठीक जगह।
ವ್ಯಾಪಾರ ಹೇಗೆ ಬೆಳೆಸ್ತೀಯ, ಗಲ್ಲ ಹೇಗೆ ಬೆಳೆಸ್ತೀಯ, ಹೇಗೆ ಟೈಕೂನ್ ಆಗ್ತೀಯ? ಇದು ಸಾಕಾಗಲ್ಲ ಮಗ, ಇದು ಸ್ಕೂಟರ್ ತಾನೆ, ರಾಕೆಟ್ ಆಗೋದ್ ಯಾವಾಗ?
ಕೇವಲ ಅಕ್ಷರ ಹೆಚ್ಚಿಸೋದ್ರಿಂದಲೇ ಬಿಸ್ನೆಸ್ ಹೆಚ್ಚಾಗೋದಿದ್ರೆ ಪ್ರತಿ ಪ್ರತಿಯೊಂದು ದೊಡ್ಡ ಬಿಸ್ನೆಸ್ ಇದನ್ನೇ ಮಾಡ್ತಿತ್ತು. ಬಿಸ್ನೆಸ್ ಅಭಿವೃದ್ಧಿ ಆಗ್ತದೆ ಕ್ರೆಡಿಟ್ ನಿಂದ. ನಿಮ್ಮ ಅಂಗಡಿಯಲ್ಲಿ ಕ್ರೆಡಿಟ್ ಆನ್ ಯುಪಿಐ ಬಳಸಿ ಕಸ್ಟಮರ್ಗಳಿಗೆ ಯುಪಿಐ ಅಲ್ಲಿ ಕ್ರೆಡಿಟ್ ಸಿಕ್ಕಿದ್ರೆ ಕಸ್ಟಮರ್ಗಳು ಹೆಚ್ಚಾಗ್ತಾರೆ ಮತ್ತೆ ಅವರ ಶಾಪಿಂಗ್ ಕೂಡ ಹೆಚ್ಚಾಗುತ್ತೆ. ಅರ್ಥ ಆಯ್ತಾ? ನಿಮ್ಮ ಪೇಮೆಂಟ್ ಪಾರ್ಟ್ನರ್ನ ಸಂಪರ್ಕಿಸಿ.
ಸಂವೇದನಾಶೀಲತೆಯಿಂದ ತಕ್ಷಣವೇ ಆರಾಮ ಪಡೆಯಿರಿ ಸೆನ್ಸೋಡೈನ್ ರ್ಯಾಪಿಡ್ ರಿಲೀಫ್ ಜೊತೆಗೆ.
ವಿರಾಮದ ಬಳಿಕ ಆಯುಷ್ಮಾನ್ ಭವ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ನಿಮ್ಮ ಮಕ್ಕಳಲ್ಲೂ ಕೂಡ ಒಬೆಸಿಟಿ ಆಗ್ತಾ ಇದೆ, ನನ್ನ ಮಗು ಒಬೀಸ್ ಆಗ್ತಾ ಇದೆ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಎಷ್ಟೇ ಟ್ರೈ ಮಾಡಿದ್ರೂ ಕೂಡ ವರ್ಕೌಟ್ ಆಗ್ತಾ ಇಲ್ಲ, ಮಕ್ಕಳನ್ನ ಮ್ಯಾನೇಜ್ ಮಾಡಬೇಕು, ಇದಕ್ಕೆ ನನಗೆ ಪರಿಹಾರ ಬೇಕು, ನನ್ನ ಮಗು ಹೆಲ್ದಿ ಆಗಿರಬೇಕು ಅಂತ ಇದ್ರೆ D Y U women and child ಕೇರ್ನ number screen ಮೇಲೆ ಡಿಸ್ಪ್ಲೇ ಆಗ್ತಾ ಇದೆ. ಡಾಕ್ಟರ್ನ ಭೇಟಿ ಮಾಡಬೇಕು ಅಂತಂದ್ರೆ ಆ ನಂಬರ್ಗೆ ಕರೆ ಮಾಡಿ ಡಾಕ್ಟರ್ ಅಪಾಯಿಂಟ್ಮೆಂಟ್ ತಗೊಂಡು ನೇರವಾಗಿ ಡಾಕ್ಟರ್ನ ನೀವು ಭೇಟಿ ಮಾಡಬಹುದು. ಎಸ್ ಡಾಕ್ಟರ್ ಡಾಕ್ಟರ್ ಈಗ ಈ ರೀತಿ ಒಬೀಸ್ ಆಗಿರುವಂತಹ ಮಕ್ಕಳು ಅಥವಾ ಒಬೆಸಿಟಿ ಆಗ್ತಾ ಇದೆ ಅನ್ನೋ ಒಂದು ಟೆನ್ಷನ್ ಪೇರೆಂಟ್ಸ್ ಅಲ್ಲಿ ಇರುತ್ತೆ. ಇಂತಹ ಮಕ್ಕಳಿಗೆ D Y U women and child care ನಲ್ಲಿ ಯಾವ ರೀತಿಯ ಟ್ರೀಟ್ಮೆಂಟ್ ಇದೆ ಅಂಡ್ ಮೆಂಟಲಿ ಕೂಡ ಅವರನ್ನು ಪ್ರಿಪೇರ್ ಮಾಡಬೇಕಾಗತ್ತೆ, ಹೇಗಿದೆ ಡಾಕ್ಟರ್ ಇದಕ್ಕೆ ಟ್ರೀಟ್ಮೆಂಟ್ ಅಪ್ರೋಚ್?
ಸಿ ಪ್ರತಿ ಸಲ ಮಕ್ಕಳು ಯಾವುದೇ ಒಂದು ಕನ್ಸಲ್ಟೇಷನ್ ಬಂದಾಗ ಅವ್ರದ್ದು ಹೈಟು, ವೇಟು ಮತ್ತು ಲೆಸ್ ದೆನ್ ಟೂ ಇಯರ್ಸ್ ಇರೋದು ಹೆಡ್ ಸರ್ಕಂಫರೆನ್ಸ್ನ ಚೆಕ್ ಮಾಡ್ತೀವಿ.
ಹ್ಮ್
ಯಾವ್ಯಾವ ಮಕ್ಕಳಲ್ಲಿ ರಿಸ್ಕ್ ಆಫ್ ಒಬೆಸಿಟಿ, ನಾವು weight more than height expected ಹೈಟ್ಗಿಂತ ಜಾಸ್ತಿ ಇದ್ದಾಗ ಅದನ್ನ ಚಾರ್ಟ್ ಮಾಡಿ ಅಟ್ ರಿಸ್ಕ್ ಮಕ್ಳಿರ್ಬೋದು ಅಥವಾ ಓವರ್ ವೇಟ್ ಮಕ್ಳಿರ್ಬೋದು ಅಥವಾ ಆಲ್ರೆಡಿ ಒಬೇಸ್ ಮಕ್ಳಿರೋರು ನಾವೇನ್ ಮಾಡ್ತೀವಿ, ಫಸ್ಟ್ ಪ್ರಾಪರ್ ಅನಾಲಿಸಿಸ್ ಮಾಡಬೇಕಾಗುತ್ತೆ. ಅಂದ್ರೆ ಈ ಮಕ್ಕಳು ಯಾವ ಒಂದು ಸೆಂಟೈಲ್ಗೆ ಬೀಳ್ತಾರೆ, ಇವ್ರು ಓವರ್ ವೇಟಿಗೆ ಕ್ಯಾಟಗರಿಗೆ ಬೀಳ್ತಾರ, ನಾರ್ಮಲ್ ವೇಟಿಗೆ ಬೀಳ್ತಾರ ಅಥವಾ ಒಬೆಸಿಟಿಗೆ ಬೀಳ್ತಾರ ಅಂತ. ಅದನ್ನ ಹಾಕಿದ ಮೇಲೆ ಅವ್ರದ್ದು ಹಿಪ್ ಟು ವೇಸ್ಟ್ ರೇಷಿಯೋ ಇರ್ಬೋದು, upper segment lower segment ratio ಇರ್ಬೋದು, ಆ ರೀತಿ ಡಿಫ್ರೆಂಟ್ ಒಂದು ಆಂಥ್ರೋಪೋಮೆಟ್ರಿಕ್ ಪ್ಯಾರಾಮೀಟರ್ಸ್ ಅಂತ ಹೇಳ್ತೀವಿ.
ಹ್ಮ್
ಸೊ ಅದನ್ನ ಫಸ್ಟ್ ಚೆಕ್ ಮಾಡ್ತೀವಿ. ಅದೇ ರೀತಿ ಒಂದಷ್ಟು ಬ್ಲಡ್ ಟೆಸ್ಟ್ ಮಾಡಬೇಕಾಗತ್ತೆ. ಅಂದ್ರೆ ನಾ ಹೇಳ್ದಂಗೆನೆ ಇದು ಒಬೆಸಿಟಿ ಅನ್ನೋದು ಕೇವಲ ಬರೀ ಒಂದು ಸ್ಕ್ರೀನ್ ಟೈಮು ಅಥವಾ ಒಂದು ಫುಡ್ ಡಯಟ್ ಇಂದ ಅಂತಲ್ಲ, ಇಂಟರ್ನಲ್ಲಿ ಅವ್ರಿಗೆ ಯಾವ್ದಾದ್ರು ಮೆಡಿಕಲ್ ಕಂಡೀಷನ್ಸ್ ಇದ್ರೆ ಅಥವಾ ಸೈಕಲಾಜಿಕಲ್ ಡಿಸಾರ್ಡರ್ಸ್ ಇದ್ರೆ ಅಥವಾ ಮೆಂಟಲ್ ಹೆಲ್ತ್ ಇಶ್ಯೂಸ್ ಇದ್ದಾಗ, ಮತ್ತೆ ಅವ್ರದ್ದು ಫ್ಯಾಮಿಲಿ ಪ್ಯಾಟರ್ನ್ ಇರ್ಬೋದು. ಸೊ ಅವಾಗ ಬಂದಾಗ ನಾವು ಒಂದು ಕಂಪ್ಲೀಟ್ ಹಿಸ್ಟ್ರಿ ತಗೊಂಡು ಅವ್ರದ್ದು ಡಯಟ್ ಹಿಸ್ಟ್ರಿ ಇರ್ಬೋದು, ಫ್ಯಾಮಿಲಿ ಹಿಸ್ಟ್ರಿ ಇರ್ಬೋದು, ಅಪ್ಪ ಅಮ್ಮಂದು ಮತ್ತೆ ಫ್ಯಾಮಿಲಿ ಮೆಂಬರ್ಸು ಈಕ್ವೇಶನ್ ಹೇಗಿದೆ ಮಗು ಜೊತೆಗೆ, ಮಗುಗೆ ಎಷ್ಟು ಟೈಮ್ ಸಿಗ್ತಾ ಇದೆ, ಯಾರು ತಿನ್ನಿಸ್ತಾ ಇದ್ದಾರೆ, ಎಷ್ಟು ತಿನ್ನಿಸ್ತಾ ಇದ್ದಾರೆ, ಏನೇನು ತಿನ್ನಿಸ್ತಾ ಇದ್ದಾರೆ, so last twenty four hours ಅವ್ರ ಮೀಲ್ ಏನಿತ್ತು, ಎಷ್ಟು ಕ್ಯಾಲರಿ, ಎಷ್ಟು ಕಾರ್ಬೋಹೈಡ್ರೇಟ್ಸ್ ಒಳಗೋಗಿದೆ, ಎಷ್ಟು ಪ್ರೋಟೀನ್ ಒಳಗೋಗಿದೆ, ಪ್ರತಿಯೊಂದನ್ನು ಕೂಡ ನಾವು ಇನ್ ಡೀಟೇಲ್ ಅವ್ರು ಎಷ್ಟು ಏನೇನು ತಗೋತಾರೆ, ಏನೇನು ಮಾಡ್ತಾರೆ ಅನ್ನೋದನ್ನ ಡೀಟೇಲ್ ಆಗಿ ಒಂದು ಡಯಟ್ರಿ ಹಿಸ್ಟ್ರಿನ ತೆಗ್ ತೆಗೆದುಕೊಳ್ತೀವಿ. ಅದಾದ ನಂತರ ಏನ್ ಮಾಡ್ತೀವಿ, ನಮ್ಮ ಒಂದು ಸೈಕಾಲಜಿಸ್ಟ್ ಟೀಮಿಂದ ಸೈಕಾಲಜಿ ಕೌನ್ಸಿಲಿಂಗ್ ಕೊಡ್ತೀವಿ. ಮಕ್ಳಿಗೆ ಏನಾದರೂ ಬೇಕಾದ್ರೆ, ತಂದೆ ತಾಯಿಗೆ ಬೇಕಾದ್ರೆ ಅದನ್ನ ಕೊಡ್ತೀವಿ. ಅದೇ ರೀತಿ ಡಯಟ್ರಿ ಅಡ್ವೈಸಸ್ ಕೊಡ್ತೀವಿ. ಅಂದ್ರೆ ಸಿಂಪ್ಲಿಫೈಡ್ ಡಯಟ್ ಅಡ್ವೈಸ್, ದೊಡ್ಡವ್ರು ಇರ್ಬೋದು, ಚಿಕ್ಕವ್ರು ಇರ್ಬೋದು.
ಹ್ಮ್
ದೊಡ್ಡವ್ರಿಗಾದ್ರೆ ಸರ್ಟನ್ ಇವಾಗ ಟೆಕ್ನಾಲಜಿ ಬೇಸ್ನಲ್ಲಿ ಝೀರೋ ಸ್ವೆಟ್ ಜಿಮ್ ಅಂತ ಬರುತ್ತೆ. ಅಂದ್ರೆ ಮಕ್ಕಳಲ್ಲಿ ಅದನ್ನ ಹೈಫೆಮ್ ಟೆಕ್ನಾಲಜಿ ಆಗಲಿ, ಲೇಸರ್ಸ್ ಆಗಲಿ ನಾವು ಯೂಸ್ ಮಾಡಲ್ಲ. ಅವ್ರಿಗೊಂದು ಹೆಲ್ದಿ ಕ್ಲೀನ್ ಡಯಟ್ ಹೇಗೆ ತಿನ್ನೋ ಅನ್ನೋದನ್ನ ಒಂದು ಟೈಮಲ್ಲಿ ಆಗೋದು, ಮಲ್ಟಿಪಲ್ ಸೆಷನ್ಸ್ ಅಲ್ಲಿ ನಾವು ಇದನ್ನ ಅಪ್ರೋಚ್ ಮಾಡಬೇಕಾಗತ್ತೆ. ಮಗುನ ಓವರ್ ವೇಟ್ ಇಂದ ನಾರ್ಮಲ್ ವೇಟಿಗೆ ತರುವಂಥದ್ದಲ್ಲ, ಲೈಫ್ ಟೈಮ್ ಮಾಡಿಫಿಕೇಶನ್, ಎಂಟೈರ್ ಅವ್ರ ಎಂಡ್ ಆಫ್ ಲೈಫ್ ತನಕನೂ ಕೂಡ ಅವ್ರಿಗೆ ಒಂದು ಒಳ್ಳೆ ಹೆಲ್ತ್ ಡಯಟ್ ಎಜುಕೇಶನ್ ಕೊಟ್ಟಾಗ ಅದು ಅವ್ರಿಗೆ ಲೈಫ್ ಟೈಮ್ ಅದನ್ನ ಕ್ಯಾರಿ ಫಾರ್ವರ್ಡ್ ಮಾಡ್ತಾರೆ. ಒಂದ್ಸಲ ಇಲ್ಲಿಂದ ವೇಟ್ ಲಾಸ್ ಹೋದಾಗ ಮತ್ತೆ ವಾಪಸ್ ಬರಬಾರ್ದು. That should be our aim, to help child and family to get fitter and better and healthier.
ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಬೇಕಾಗಿರೋ ಮಕ್ಕಳ ವಿಚಾರ, ಮಕ್ಕಳ ವಿಚಾರದಲ್ಲಿ ಏನೇನು ಆಗ್ತಾ ಇದೆ ಸಮಸ್ಯೆಗಳು, ಒಬೆಸಿಟಿ ಕೂಡ ಒಂದು ಮುಖ್ಯವಾದ ಕಾರಣ, ಅದ್ರ ಬಗ್ಗೆ ತಿಳಿಸ್ಕೊಟ್ರೆ. Thank you so much for joining us today.
Thank you madam. ನಮಸ್ಕಾರ ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮ ಮಕ್ಕಳು ಕೂಡ ಒಬೇಸ್ ಆಗ್ತಾ ಇದ್ದಾರೆ, ಒಬೆಸಿಟಿ ಇದೆ, ನಾನು D Y U women and child ಕೇರ್ಗೆ visit ಮಾಡಬೇಕು, ಡಾಕ್ಟರ್ನ ಭೇಟಿ ಆಗಬೇಕು ಅಂತ ಇದ್ರೆ ಸ್ಕ್ರೀನ್ ಮೇಲೆ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ, ಕರೆ ಮಾಡಿ ನೇರವಾಗಿ ಡಾಕ್ಟರ್ನ ಭೇಟಿ ಆಗಬಹುದು. ಇದೇ ಈ ಹೊತ್ತಿನ ವಿಶೇಷ ಆಯುಷ್ಮಾನ್ ಭವ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.